ರೂಪಾಯಿ ಹಿಂದಕ್ಕೆ ಆಗ್ಬಿಡ್ತಿತ್ತು ಅವ್ರು ಮಾಡ್ ಬಂದ್ ಮಾಡ್ತಿ ಅದಾದ ನಂತರ ಟ್ವೆಂಟಿ ಸೆವೆನ್ ಏನೈತಲ್ಲ ಹನ್ನೆರಡು ಸಾವಿರ ಅಲ್ಲ ಹದಿನಾರು ಸಾವಿರ ಕನೆಕ್ಷನ್ ಆದ್ರೂ ಕೂಡ ಟ್ವೆಂಟಿ ಫೋರ್ ಪಾರ್ಟ್ ಸೆವೆನ್ ಆಗಿ ರನ್ ಆಗುತ್ತೆ ಅಲ್ಲಿವರೆಗೂ ಸಾರ್ವಜನಿಕರು ಸಹಕಾರ ಮಾಡ್ಬೋದು ಮದುವೆ ಮೇಲೆ ಸಂಪೂರ್ಣವಾಗಿ ಸಮಸ್ಯೆ ಶಾಸಕರಿಗೆ ಪ್ರಯತ್ನ ಮಾಡ

ಹ್ಮ್ ನೀರಿನ ಮುಗೋಡಿಗೂ ನೀರ್ ಇರ್ತಿತ್ತು ಅದಕ್ಕೆ ನಮ್ದ್ರ ಇದು ಡಿಸೈನ್ ಆಗಿದ್ದು ಎಂಟು ಸಾವಿರ ಗೆ ಡಿಸೈನ್ ಆಗಿತ್ತು ಈಗ ಆಲ್ರೆಡಿ ಹನ್ನೆರಡು ಸಾವಿರಕ್ಕಿಂತ ಮೇಲ್ಪಟ್ಟು ಕನೆಕ್ಷನ್ ಆಗ ಅದು ಪ್ರೆಷರೈಸ್ ಯಾವ್ದಾಗತ್ತಪ್ಪ ಅಂದ್ರ ಪೂರ್ತಿ ಪೈಪಿನ ಡಯಾಮೀಟರ್ ಎಷ್ಟಿರುತ್ತಲ್ಲ ಪೂರ್ತಿ ನೀರು ತುಂಬಬೇಕು ನೀರು ತುಂಬಿದ್ಯಾಗ ಮುಂದ ಪ್ರೆಷರ್ ಆಗಿ ಹೋಗುತ್ತೆ ಇನ್ನೊಂದು ಸಾರ್ವಜನಿಕರು ಒಂದು ಏನು ನಮ್ಗ ಮನಿಯೋಪ್ಪ ಅಂದ್ರ ಸಾರ್ವಜನಿಕರಿಗೆ ಮೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಲೈನ್ ಗೆ ಡೈರೆಕ್ಟ್ ಮೋಟರ್ ಹಚ್ಕೊಂಡ್ಬಿಡ್ತಾರೆ ಮೋಟರ್ ಹಚ್ಕೊಂಡಾಗ ಏನಾಗುತ್ತ ಮ್ಯಾಲೆ ಅಪ್ ಸ್ಟ್ರೀಮ್ ಅಂದ್ರೆ ಮೇಲಿನ ಪ್ರದೇಶಕ್ಕೆ ನೀರು ಹೋಗಿಲ್ಲ ಈಗ ಏನಾಗುತ್ತಪ್ಪ ಒಂದು ಕನೆಕ್ಷನ್ ಇಲ್ಲಿ ಹೆಂಗ್ ಡೈಗ್ರಾಮ್ ಏನು ಡಿಸೈನ್ ಮಾಡ್ರಪ್ಪ ಅಂದ್ರೆ ಒಂದೊಂದು ಏರಿಯಾಕ್ ಒಂದೊಂದು ಡಿಸೈನ್ ಮಾಡಿ ಒಂದೊಂದು ಕಡೆ ನೀರ್ ಬರ್ತವೆ ಜನಕ್ಕೆ ಏನ್ ಅನ್ಸ್ಬಿಡ್ತ ಈಗ ಫಾರ್ ಎಕ್ಸಾಂಪಲ್ ನಮ್ ನನ್ ನಾ ಇರೋಂತ ಏರಿಯಾ ಕೋಳಿಪೇಟೆಯಾಗ ನೀರ್ ಇರ್ತಾವ ನಮ್ ಕಿಲಾ ಕಿಲಾದಾಗ ನೀರ್ ಇರೋದಿಲ್ಲ ಎದಕ್ ಸಮಸ್ಯೆ ಅಲ್ಲಿ ಬರ್ತಾವ ಇಲ್ಲಿ ಬರಲ್ಲ ಅಂತ ಹೇಳಿ ಜನ ಒಂದು ಅಲ್ಲಿ ಬರ್ತಾವ ಇಲ್ಲಿ ಬರಲ್ಲ ಅಂತ ಒಂದು ಏನಪ್ಪಾ ನ್ಯಾಚುರಲ್ ಒಂದು ಅಲ್ಲಿ ಕೊಡ್ತಾರ ಇಲ್ಲಿ ಕೊಡಲ್ಲ ಅನ್ನೋದು ಒಂದು ಇದು ಬರುತ್ತೆ ಎದಕ್ಕಪ್ಪ ಅಂದ್ರ ಅಲ್ಲಿ ಬರಂತ ನೀರು ಬೇರೆ ಒಂದು ಇದರ್ಲಿ ಬರ್ತ ಈ ಕಡೆ ಬರಂತದ್ದು ಬೇರೆ ಇದ್ರ ನೀರು ಬರುತ್ತೆ ಆ ಟೈಪ್ ಇದ್ಗಡೆ ಇದ್ರ ಮೇಲೆ ನೀರು ಎಲ್ಲಿ ಕೊಡ್ತೇವೆ ಮೂಟ್ರ ಮುಟ್ರಪ್ಪ ಅಂದ್ರ ಸಿಸ್ಟಮ್ ಖಾಲಿ ಆಗ್ಬಿಡುತ್ತೆ ಮೇಲೆ ಬಂದು ಪ್ರೆಷರ್ ಆಗಿ ಬರಲ್ಲ ಬರ್ಲ ಒಂದೆದು ನಾವ್ ಆಲ್ರೆಡಿ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಸಿಬ್ಬಂದಿಗೆ ಇನ್ಸಕ್ಟ್ ಮಾಡಿದೀವಿ ಯಾರ್ಯಾರು ಮೋಟ್ರಾಚು ಅಂತಾರೆ ಅವ್ರಿಗಾಗಿ ಟ್ರಿಕ್ಟ್ ಆಗಿ ಕಾನೂನು ರೀತಿ ಕ್ರಮ ಕೇಳಬೇಕು ಆಲ್ರೆಡಿ ಹೇಳಿ ಯಾಕಂದ್ರೆ ಶ್ರೀಮಂತರು ಏನಾದ್ರು ಮೋಟ್ರಾಚರಣೆ ಮಾಡ್ಕೊಂಡ್ಬಿಡ್ತಾರೆ ಬಡ ಜನ ಏನ್ ಮಾಡಬೇಕು ಮೇಲ್ ನೀರ್ ಬಡ್ರಿಗೆ ಬರೋದಲ್ಲ ಆಮೇಲೆ ಮೇಲ್ ಮರ ಮೇಲೆ ಏನಾವ್ ಪ್ರದೇಶ ಅದಾವ ಅದಕ್ಕೆಲ್ಲೂ ನೀರ್ ಇರೋದಲ್ಲ ಮೋಟ್ರಾಚರಣೆಂತ್ರ ಪ್ರೆಷರ್ ಎದಕ್ಕೆ ಬರಲ್ಲವ ಇದು ಒಂದು ಮೇನ್ ಕಾರಣ ಪ್ರೆಷರ್ ಬರಲಾದ ಕಾರಣ ಟ್ಯಾಂಕ್ ಜಸ್ಟ್ಮೆಂಟ್ ಮಾಡಿದ್ವಿ ಹೊಸ ಟ್ಯಾಂಕ್ ಕಟ್ಟಕ ಆ ಟ್ಯಾಂಕ್ ಕಡಿಯುತ್ತಾ ಈ ಎಲ್ಲ ನೀರಿನ ಸಮಸ್ಯೆ ಆಗದಿತ್ತರೋಪ ಮಾಡ್ತಾರೆ ಈ ಟ್ಯಾಂಕ್ ಕಡಿಯುದ ಯಾವಾಗ ಕಡಿಯುತ್ತಂತ ಓದೈತಿ ಈ ಟ್ಯಾಂಕ್ ಕಡಿಯೋ ಆಲ್ರೆಡಿ ಅವ್ರ ಅವಾಗ ಟ್ಯಾಂಕ್ ಕಡೆಯೋರು ಅವರು ಅವಾಗ ಯಾವಕ್ಕಾಗಿತ್ತಲ್ಲ ಸಮಸ್ಯೆ ಟ್ಯಾಂಕ್ ಕೆಡೋದಾಗ ಸಮಸ್ಯೆ ಆಗ್ಬೇಕಾಗಿತ್ತಲ್ಲ ನೀರು ಅವಾಗ ಬಂದ್ ಆಗಿತ್ತಲ್ಲ ಈಗ ಯಾಕ ಸಮಸ್ಯೆ ಆಗೋದಿತ್ತಪ್ಪ ಅದಕ್ಕೆ ಟ್ಯಾಂಕ್ ಟ್ಯಾಂಕಿಗೆ ನೀರಿನ ಸಮಸ್ಯೆ ಏನು ಸಂಬಂಧ ಟ್ಯಾಂಕ್ ಇರೋದೇನಪ್ಪಾ ಅಂದ್ರ ಸ್ಟೋರೇಜ್ ಮಾಡಿ ಸ್ಟೋರೇಜ್ ಮಾಡಿದ ನೀರನ್ನ ನಾವು ಅದೇ ಪೈಪ್ ಪೈಪ್ಲೈನ್ ಮುಟ್ಟ ಅದ ಇದಮ್ನಾಗ ಹೋಗುತ್ತೆ ಸ್ಟೋರೇಜ್ ಇರುತ್ತಷ್ಟ ಅದಕ್ಕೆ ಆಲ್ರೆಡಿ ನಮ್ ಊರಾಗ ಆಲ್ರೆಡಿ ಸಾಕಷ್ಟು ಟ್ಯಾಂಕ್ ಟ್ಯಾಂಕ್ಗಳು ಆ ಟ್ಯಾಂಕ್ ಲಿತ್ರ ನೀರ್ ಹೋಗಿ ಹೋಗುತ್ತೆ ಈಗ ಒಮ್ಮಕ್ಳೆ ಏನ್ ಟ್ಯಾಂಕ್ ನೀರು ಹೋಗ್ತಿತ್ತು ಅದಕ್ಕೆ ನೀರ್ ಹೋಗ್ತಾವೆ ಈಗ ನೀರು ನೀರ್ ಹೋಗ್ತಾವ ಬಂದ್ ಮಾಡಿ ಬಂದ್ ಅದೇನ ಬಂದಾಗಿತ್ತಪ್ಪ ಅಂದ್ರ ಟೋಟಲ್ ಆ ಟ್ಯಾಂಕ್ಲಿಂತರ ಎಲ್ಲೆಲ್ಲಿ ನೀರು ಹೋಗೋಕ್ಕಾಗಿತ್ತು ಇವತ್ತಿನವರೆಗೂ ನೀರು ಹೋಗ್ಬಾರ್ದಾಗಿತ್ತು ಟ್ಯಾಂಕ್ ಬಿದ್ದಾಗ ಕೆಡದ್ಲಿಂತರೂ ಹೋಗಿಂತ ಆದ್ರೆ ಈವರೆಗೂ ನೀರು ಹೋಗಬೇಕ ಆ ಟ್ಯಾಂಕಿಗೆ ನೀರಿನ ಸರಬರಾಜ್ ಯಾವುದೇ ಸಂಬಂಧ ಇಲ್ಲ ಅದೊಂದು ತಪ್ಪು ಮಾಹಿತಿ ಕೊಡೋದು ನಿಂದ್ರಿಸಬೇಕು ಅದು ಸ್ಟೋರೇಜ್ ಸಂಬಂಧ ಅಷ್ಟೇ ಮಾಡ್ಕೊಂಡು ಆಮೇಲೆ ಈಗ ಆಲ್ರೆಡಿ ಟ್ಯಾಂಕ್ ಇಂದು ಅದನ್ನ ಮಾತಾಡಿಕೊಂಡು ಶಾಸಕ ಗಮನಕ್ಕ ಐತಿ ಅದನ್ನ ಆಲ್ರೆಡಿ ಅದನ್ನ ಇತ್ಯರ್ಥ ಪಡಿಸಿ ಜನರು ಏನು ತಗೊಂಡಾರ ಅದನ್ನೇ ಅವರು ಮುಂದುವರ್ಸಕ್ ಕೇಳಾರ ಅದನ್ನ ಟೆಂಡರ್ ಯಾರು ಕಾಂಟ್ರಾಕ್ಟ್ ಇಡದಾರ ಅವ್ರು ಆಲ್ರೆಡಿ ಅದನ್ನ ಇದು ಮಾಡ್ರ ಈ ವಾಟರ್ ಕೊಡೋದು ಇಲ್ಲ ಅದರ ಅದ್ರದ್ದು ಏನೇನಾಗಿದೆ ಅನ್ನೋದು ಗೊತ್ತೈತಿ ಶೀಘ್ರವಾಗಿನ ಟ್ಯಾಂಕ್ ಕಟ್ಟಾಕ ಅದನ್ನ ಕ್ರಮ ಕೈಗೊಳ್ತಾರ ಈ ಸಮಸ್ಯೆ ಬಗೆಹರಿತಿರ್ತದೆ ಹಿಂದಿನ ಸರ್ಕಾರ ಆಡಳಿತ ಮಾಡತಕ್ಕಂಥ ವರ್ಗದವರ ಮಾಡಿರ್ತಕ್ಕಂತ ಅವರ ಒಂದು ಬೇರ್ ಜಾಗೃತದಿಂದ ಇವತ್ತು ನೀರಿನ ಕೊರತೆ ಇಂಕಲ್ನಲ್ಲಿ ಹೆಚ್ಚಾಗ್ತಾ ಇದೆ ಅದನ್ನ ಹಚ್ಚಿಕೊಂಡಿರ್ತಕ್ಕಂಥ ಮಾನ್ಯ ಶಾಸಕರು ಈಗಾಗಲೇ ಕಳೆದ ಒಂದು ವಾರದಿಂದ ವಾಟರ್ ಬೋರ್ಡ್ ಅವರಿಗೆ ಸಂಬಂಧಪಟ್ಟ ಇಲಾಖೆ ಕರೆಸಿ ಒಂದು ಮೀಟಿಂಗ್ ಮಾಡಿ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ ಬಹಳ ಸ್ಟ್ರಿಕ್ಟ್ ಆಗಿ ಒಂದು ಆದೇಶ ಮಾಡ್ಯಾರ ಅವರು ಇನ್ನು ಮುಂದೆ ಲಿಖಲ್ ನಗರಕ್ಕೆ ನೀರಿನ ತೊಂದರೆ ಆಗದ ರೀತಿಯಲ್ಲಿ ನೀವು ಕಾಯಿ ಜನ ಅಂತ ಹೇಳಿ ಬಹಳ ಸ್ಟ್ರಿಕ್ಟ್ ಆಗಿ ಅವರಿಗೆ ಆದೇಶ ಮಾಡ್ಯಾರ ಅದಕ್ಕೆ ಏನೇ ಬೇಕಾಗಿರ್ತಕ್ಕಂತ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಅವ್ರು ಹೇಳ್ಕೊಂಡ್ರು ಅವರು ಅದೆಲ್ಲ ಸರಿಪಡಿಸುವಂತ ಕೆಲಸ ಇವತ್ತು ಬಾರಿ ಶಾಸಕರು ಮಾಡಾಕತ್ತಲ್ಲ ಇದು ಒಂದು ದೇಶಕ್ಕೆ ಎರಡು ದೇಶಕ್ಕೆ ಆಗ್ತಕ್ಕಂಥ ಕೆಲಸ ಅಲ್ಲ ಯಾಕಂದ್ರೆ ಸರ್ಕಾರದ ಮೂವತ್ತಾರು ಕೋಟಿ ಮಾನ್ಯ ಮುಖ್ಯಮಂತ್ರಿಗಳ ಸರ್ಕಾರದ ಒಂದು ಆದೇಶದ ಅವಶ್ಯಕತೆ ಇರುತ್ತ ಹಾಗಾಗಿ ಇಕ್ಕಲ್ ನಗರದ ಜನರಿಗೆ ನಾವು ಈ ಮೂಲಕ ವಿನಂತಿ ಮಾಡ್ಕೊತೀವಿ ತಮ್ಮ ಸಮಾಧಾನ ಶಾಂತಿ ತಮ್ಮ ಸಹಕಾರ ಇರಲಿ ಖಂಡಿತವಾಗಿ ನಿಮಗೆ ಯಾವುದೇ ಕೊರತೆ ಆಗದಿರಂತ ಸಂಪೂರ್ಣ ಒಂದು ನೀರಿನ ಕೊರತೆ ಆಗದೇ ಸಂಪೂರ್ಣ ನಿಮಗೆ ಆ ಒಂದು ತೊಂದರೆ ನಿವಾರಿಸುವಂತ ನಾವು ಕೆಲಸ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್ ಸ್ವಲ್ಪ ಕಾಲ ಅವಕಾಶ ಕೊಡ್ರಿ ಅಲ್ಲಿವರೆಗೆ ನಿಮಗೂ ಸ್ವಲ್ಪ ನೀರು ಬರ್ತಾ ಇರ್ತಾ ನಿಮ್ಗೆ ಯಾವ್ದೇ ರೀತಿ ಅಷ್ಟು ಪೂರ ತೊಂದರೆ ಆಗಲ್ಲ ಸಣ್ಣ ಪುಟ್ಟ ಹಾಕ್ತಿರ್ತಾವೆ ಅದನ್ನ ಸರಿಪಡಿಸಿ ನಿಮ್ಗೆ ನೀರು ಕೊಡ್ತಕ್ಕಂಥ ವ್ಯವಸ್ಥೆನ ಮಾಡ್ತಿರುವಂತೆ ವಿಕಲ ಜನರಿಗೆ ತಿಳಿಸಲಿಕ್ಕೆ ಬಯಸ್ತೀನಿ ಅದ್ರ ಜೊತೆಗೆ ಇನ್ನೊಂದು ಒಂದು ಸುಳ್ಳು ಮಾಹಿತಿ ಕೂಡ ಇದೆ ಏನಂತಂದ್ರ ಈ ಹಿಂದೆ ವಾಟರ್ ಟ್ವೆಂಟಿ ಫೋರ್ ಇಂಟು ಮೇಂಟೆನೆನ್ಸ್ ಬೇರೆ ಮಾಡ್ತಿದ್ರು ಹಂಗಾಗಿ ವಿಕಲ ಸಮಸ್ಯೆ ಇದ್ರೆ ಈ ಬೇರೆ ಕೊಟ್ಟಾರ ಈ ಆಡಳಿತ ಬಂದ ಮೇಲೆ ಅಂತ ಹೇಳಿ ಒಂದು ಸುಳ್ಳು ಮಾಹಿತಿ ಇದೆ ಇದು ಒಂದು ರಾಜಕೀಯ ಒಂದು ಸುಳ್ಳು ಆರೋಪ ಇದು ಇದರಲ್ಲಿ ಯಾವ್ದು ಸತ್ಯಾಂಶ ಇಲ್ಲ ಈ ಹಿಂದೆ ಯಾರಾದ್ರೆ ಮೇಂಟೆನೆನ್ಸ್ ಮಾಡ್ತಾ ಇದ್ರು ಈಗೂ ಕೂಡ ಅವರೇ ಮಾಡಕತ್ತಾರ ಅವರು ಕೂಡ ಇಲ್ಲೇ ತಮ್ಮ ಮುಂದೆ ವಾಟರ್ ಬೋರ್ಡ್ ಅವರು ಈಗ ನಮ್ಗೆ ಹನ್ನೆರಡು ನೀರ್ ಬರಬೇಕಾಗಿತ್ತು ಆದ್ರೆ ಆರಂದ ಎಂಟು ಬರಕತ್ತೈತಿ ಆಗಿ ಅದು ಯಾಕಂತ ಈಗಾಗಲೇ ನಾವು ನಮ್ಮ ಅಧ್ಯಕ್ಷರು ಮತ್ತೆ ಪೌರಾಯುಕ್ತರು ನಮ್ಮ ವಾಟರ್ ಬೋರ್ಡ್ ಏನ್ ಇಲ್ಲಿ ಅಂದ್ರೆ ಅವ್ರಿಗೆ ಕೂಡ ನಾವು ಈಗ ಕೇಳಿದೀವಿ ಅದ್ರ ಗುರುತಾಗಿ ಅದು ಏನ್ ಅದು ಏನು ಸಮಸ್ಯೆ ಆಗಿದೆ ಅನ್ನೋದು ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ ನಮಗೆ ಯಾಕೆ ನೀವು ಎಮ್ ಎಲ್ ಡಿರ್ ಯಾಕೆ ಕಡಿಮೆ ಬರಾಕಂತ ಹೇಳಿ ನಮ್ಗೆ ಹನ್ನೆರಡು ಎಮ್ ಎಲ್ ನೀರ್ ಬರೀ ತಪ್ಪ ಅಂದ್ರ ಇವತ್ತು ನಗರಕ್ಕೆ ಯಾವುದೇ ರೀತಿ ತೊಂದರೆ ಆಗ್ತಿರ್ಲಿಲ್ಲ ಬಟ್ ಒಂದ್ ನೀರು ಕಡಿಮೆ ಬರ್ತಾ ಇರೋದ್ರಿಂದ ಎರಡನೇದ್ದು ಕರೆಂಟ್ ಸಟ್ಟಿಂಗ್ ಇಂದ ಮೂರನೇದು ಕಲೆಕ್ಷನ್ ಹೆಚ್ಚಾಗಿ ನಮ್ಮ ಅಧ್ಯಕ್ಷರು ಅವಾಗ ಈ ಪ್ರೊಜೆಕ್ಟ್ ಆಗ್ರ ಎಂಟು ಸಾವಿರ ಇತ್ತು ಈಗ ಹನ್ನೆರಡು ಸಾವಿರ ಕಲೆಕ್ಷನ್ ಅಯ್ಯವು ಅವು ಐವತ್ತೆಂಟು ಸಾವಿರದ ಒಂದ್ನೂರ ಹನ್ನೊಂದು ಪಾಪುಲೇಷನ್ ಇತ್ತು ತಿಳ್ಕಲ್ ನಗರದಲ್ಲಿ ಇವತ್ತು ಎಂಬತ್ ನಾಲ್ಕು ಸಾವಿರ ಪಾಪ್ಯುಲೇಷನ್ ಐತಿ ಮಾಜಿ ಅಧ್ಯಕ್ಷರೊಬ್ಬರು ಅಟ್ರಾಸಿಟಿ ಕೇಸ್ ಮಾಡಿದ್ರು ಮತ್ತು ತ್ರೀ ಫಿಫ್ಟಿ ತ್ರೀ ಕೇಸ್ ಮಾಡಿದ್ರು ಆ ಒಂದು ಕೇಸಿನ ಕುರಿತಾಗಿ ನಾವು ನ್ಯಾಯಾಲಯಕ್ಕೆ ಹೋಗಿದ್ವಿ ನ್ಯಾಯಾಲಯದಲ್ಲಿ ಸತ್ಯಕ್ಕೆ ಜಯ ಸಿಕ್ಕಿದೆ ಬಿಜೆಪಿ ಅಧಿಕಾರದಲ್ಲಿ ಸುಳ್ಳು ಬಟ್ ಇವತ್ತು ಕಾಂಗ್ರೆಸ್ ಅಧಿಕಾರದಲ್ಲಿ ವಿಜಯಾನಂದ ಕಾಶ್ಯಪ್ ಅಧಿಕಾರ ಅವಧಿಯಲ್ಲಿ ಸತ್ಯಕ್ಕೆ ಜಯ ಸಿಕ್ಕಿದೆ ನಾವು ಎಂಟು ಮಂದಿ ನಿನ್ನೆ ನಮಗೆ ಕೋರ್ಟ್ ಆದೇಶ ಕೂಡ ಮಾಡಿದೆ ಆ ಒಂದು ಕೆಲಸದಲ್ಲಿ ನಾವೆಲ್ಲ ನಮ್ಮ ಅಧ್ಯಕ್ಷರು ಎಲ್ಲ ಸದಸ್ಯರು ನಾವು ಕೋರ್ಟ್ ತೊಡಗಿದಿವಿ ಹಾಗಾಗಿ ಇಲ್ಲಿ ಆಗಿರ್ತಕ್ಕಂಥ ಯಾವುದೇ ಸಮಸ್ಯೆಗಳನ್ನ ನಾವು ನೋಡಿಲ್ಲ ನೀವು ಹಾಗೆ ಯಾವುದೇ ಜನರಿಗೆ ನಾವು ಬಯೋದು ದಮಿ ಹಾಕುವಂತದ್ದು ಯಾವ್ದು ಮಾಡಿಲ್ಲ ಆ ಜನ ಏನಾದ್ರು ತಪ್ಪ ಸಂದೇಶವನ್ನು ತಿಳ್ಕೊಂಡು ತಪ್ಪ ರೀತಿ ಮಾತಾಡುವ ರೀತಿಯಲ್ಲಿ ಅವ್ರಿಗೆ ನಾವು ತಿಳಿಯೋಂತ ಪ್ರಯತ್ನ ಯಾರಾದ್ರೂ ಮಾಡಿರ್ಬೋದು ತಿಳಿ ಪ್ರಯತ್ನ ಪ್ರಯತ್ನ ಮಾಡತಕ್ಕಂತ ಭಕ್ ಯಾರಿಗೆ ದಮಕಿ ಹಾಕಿದ ಯಾಕಂದ್ರೆ ಸಾರ್ವಜನಿಕರ ಆಫೀಸ್ ಸಾರ್ವಜನಿಕರಿಗೆ ಆಗಿರ್ತಕ್ಕಂಥದ್ದು ಅವರ ಮೂಲಭೂತ ಸೌಕರ್ಯಗಳಿಗೆ ನಾವು ಅನುಕೂಲ ಮಾಡ್ತಕ್ಕಂಥದ್ದು ನಾವು ಜವಾಬ್ದಿರೋದು ಮಾಡ್ಕೊಡ್ತೀವಿ ಕಮಿಷನರ್ ಜೊತೆ ನಮ್ನೆಲ್ಲಾ ಸದಸ್ಯರಾಗಿರ್ಬೋದು ಮನೆಯವರು ಕಮಿಷನರ್ ಜೊತೆ ಆರು ಮಟ್ಟಿಗೆ ನಿನ್ನೆ ರಾತ್ರಿ ಒಂದು ಗಂಟೆವರೆಗೂ ಹೋಗಿ ಅವ್ರ ಅದೇನ್ ಸಮಸ್ಯೆ ಆಗಿತಿ ಅದನ್ನೆಲ್ಲ ಸರಿಪಡಿಸ್ಕೊಳಕತ್ತಿದ್ರು ಅಲ್ಲಿಂದ ರಾತ್ರಿ ಲೇಟ್ ಆಗಿ ನನ್ನ ಫೋನ್ ಸ್ವಿಚ್ ಆಫ್ ಇತ್ತು ಆ ಫೋನ್ ಸ್ವಿಚ್ ಆಫ್ ಆಗಿದ್ನ ನಾನು ನೋಡಿ ತಮ್ನಿಸಿದಿಲ್ಲ ಅಲ್ಲಿ ನೋಡಿದ ತಕ್ಷಣ ನಾನು ತಗತಿನಿ ಆಮೇಲೆ ನಾನು ಅವಾಗ ಫೋನ್ ಹಚ್ಚಿ ಹೇಳಿ ಅವ್ರಿಗೆ ಏನ್ ಸಮಸ್ಯೆ ಆಗಿತ್ತು ಅಂತ ಹೇಳಿ ಆಮೇಲೆ ನೀವು ಸಾಕಷ್ಟು ಸಲ ಮೊದಲು ಹೋರಾಟ ಮಾಡಿದ್ರಿ ಈಗ ನಿಮ್ ಗೌರ್ಮೆಂಟ್ ಬಂದ್ಮೇಲೆ అంత్రి సాకష్ట హోరాట ఎంటు సదస్యర్ కర్కొ సో మనవట్ీరావత్ అధ్యక్ష ఆగి అధ్యక్ష శాసకరగర్బు స్వల్పూ యావద రీతి స్పందన ఉల్టా నమ్మే కెస్ హాకి నమ్ కోటి కట్టాడస బంద మ మే ఒర్షక నేను ఒర్షగనా ಆ ಮೂವತ್ ಲಕ್ಷ ರೂಪಾಯಿ ಒಂದು ಯು ಜಿ ಡಿ ಕೆಲಸ ನಾನು ಯು ಜಿ ಡಿ ಸಂಬಂಧ ನೀವೆಲ್ಲ ಪತ್ರಿಕೆಯವರೆಲ್ಲ ಅದಿರಿ ನನ್ನ ಎಂಟು ಸದಸ್ಯರು ಆ ವಾರ್ಡ್ನ ಶೌಚಾಲಯ ಸಮಸ್ಯೆ ಐತಿ ಅಲ್ಲಿ ಒಂದು ಯು ಜಿ ಡಿ ಆಗ್ಬೇಕು ಅಂತಂದು ಎಲ್ಲರೂ ಹೋರಾಟ ಮಾಡಿದಾಗ ನೀವು ಅದಕ್ಕೆ ಸಾಕ್ಷಿ ಇದೀರಿ ಅದನ್ನ ಆ ಸಮಸ್ಯೆ ಐತಿ ಅಂತ ಹೇಳಿ ಶಾಸಕರ ಆದ ತಕ್ಷಣ ಅಲ್ಲಿ ಮೂವತ್ ಲಕ್ಷ ರೂಪಾಯಿ ಇದೊಂದು ಒಂದು ಯು ಜಿ ಡಿ ಕೆಲಸನ ಮಾಡಕತ್ತಾರ ಆಮೇಲೆ ಅದ್ರ ಡ್ರೈನೇಜ್ ಒಂದು ಸಮಸ್ಯೆ ಇತ್ತು ಅದು ಡ್ರೈನೇಜನ್ನೂ ಮಾಡಕತ್ತಾರ ಒಂದು ಮೂವತ್ ಲಕ್ಷ ರೂಪಾಯಿ ಇತ್ತು ಈಗ ಆಲ್ರೆಡಿ ಕೆಲಸ ಆಗೈತಿ ಆಮೇಲೆ ಅಲ್ಲಿ ರೋಡಿನ ಸಮಸ್ಯೆ ಈಗ ಎಷ್ಟು ನಮ್ಮ ನಗರಸಭೆಗಳ ಅನುದಾನ ಐತಿ ಅದ್ರ ತಕ್ಕಂಗ ಅಲ್ಲಿ ಕೆಲಸ ಹಾಕ್ಬೇಕಾಗತ್ತ ಈಗ ಒಂದ ವಾರ್ಡ್ನಾಗ ಸಮಸ್ಯೆ ಇತ್ತಂತಂದು ಅಂತಂದು ಗುಡಿ ಒಂದ ನೋಡಕ್ ಅದೇ ರೀತಿ ಅಲ್ಲಿ ಎಷ್ಟು ನಮ್ದು ಫಂಡ್ ಐತಿ ಅದ್ರೊಳಗೆ ನಮ್ಗೆ ಎಷ್ಟು ಸಾಧ್ಯ ಅನುಕೂಲ ಮಾಡಕ ನಮ್ ಶಾಸಕರ ಅನುಕೂಲ ಮಾಡಕತ್ತರ ನಾನು ಇಂಗ್ಳು ಇನ್ನೂ ಅವ್ರಿಗೆ ನಮ್ ನನ್ಗೆ ಹೇಳಾರ ಏನಪ್ಪಾ ಅಂತಂದ್ರ ಇಲ್ಲವಾ ಒಂದ್ ಸ್ಪೆಷಲ್ ಸ್ಪೆಷಲ್ ಗ್ರಾಂಟ್ ತೊಗೊಂಡು ನೀನ್ ಎಲ್ಲ ವಾರ್ಡನ್ ನನ್ ಸಮಸ್ಯೆ ಯಾಕಂದ್ರೆ ಮಾನ್ಯ ಶಾಸಕರು ನಮ್ಮ ವಿಜಯನಂದ ಕಾಶಪ್ನವರು ನಡೆ ಜನರ ಸಮಸ್ಯೆ ಕಡೆ ಅಂತ ಒಂದು ಯೋಜನೆಯನ್ನ ಹಾಕೊಂಡು ಚುನಾವಣೆ ಪೂರ್ವದಲ್ಲಿ ಪ್ರತಿಯೊಂದು ಮೂವತ್ತೊಂದು ವಾರ್ಡ್ಗಳನ್ನೇ ಅವರು ಅಡ್ಡಾಡಿ ಎಲ್ಲಾ ಸಮಸ್ಯೆಗಳನ್ನ ನೋಡೋರು ಕೇವಲ ಗೋಳರ್ ಒಂದೇ ಅಲ್ಲ ಹಂಗಾಗಿ ಎಲ್ಲಾ ವಾರ್ಡ್ಗಳಿಗೂ ಅವರು ಬಂದಂತ ಅನುದಾನದಲ್ಲಿ ಸರಿಪಡಿಸಿ ಎಲ್ಲ ವಾರ್ಡ್ಗಳು ಮೂಲಕ ನನ್ನ ವಾಡಿನ ಜನತೆ ಹೇಳೋದಿಷ್ಟ ಇಷ್ಟ ದಿನ ನಾವು ಹೋರಾಟ ಮಾಡಿದ್ದಕ್ಕೆ ಯಾವುದೇ ಒಂದು ಪ್ರತಿಫಲ ಸಿಕ್ಕಿಲ್ಲ ಈ ಒಂದು ವರ್ಷದಿಂದ ನಮ್ಗೆ ಸರಿಯಾದ ಒಂದು ಸ್ಪಂದನೆ ಸಿಗತೈತಿ ಅದನ್ನ ಉಪಯೋಗಿಸಿಕೊಳ್ಳೋ ಸುಮ್ಮನೆ ಅವ್ರ ಇವ್ರ ಮಾತಿ ಕಿವಿ ಕೊಟ್ಟು ಅವ್ರು ಹೇಳಾರ ಇವ್ರು ಹೇಳಾರ ಅಂತ ಸ್ಟ್ರೈಕ್ ಮಾಡ್ಕೋತ ಕೂತ್ರ ಕೆಲಸ ಆಗೋದಿಲ್ಲ ನಾವು ಕೆಲಸ ಮಾಡಕ್ಕೆ ಈಗ ನಾವು ರೆಡಿ ಆಗಿವಿ ಕೆಲಸ ಮಾಡ್ತೀವಿ ಅಂತ ಹೇಳೋದಿಷ್ಟ ಇಷ್ಟೈತೆ ಅಂದ್ರೆ ಅವಾಗ ಎಸ್ಟಿಮೇಟ್ ಪ್ರಕಾರ ಈ ಕೈನಲ್ಲಿ ಐವತ್ತೆಂಟು ಸಾವಿರ ಪಾಪ್ಯುಲೇಷನ್ ಜನಸಂಖ್ಯೆ ಇತ್ತು ಬಟ್ ಇವಾಗ ಏನಾಗೈತೆ ಅಂದ್ರೆ ಎಂಬತ್ನಾಲ್ಕು ಸಾವಿರ ಪಾಪ್ಯುಲೇಷನ್ ಆಗೈತಿ ಅದು ಒಂದು ಸಮಸ್ಯೆ ಆಮೇಲೆ ನಳದ ಕಲೆಕ್ಷನ್ ಎಷ್ಟಿತ್ತು ಅಂದ್ರೆ ಅವಾಗ ಎಂಟು ಸಾವಿರ ಇತ್ತು ಬಟ್ ಈಗ ಏನಾಗೈತೆ ಅಂದ್ರೆ ಹನ್ನೆರಡು ಸಾವಿರ ಆಗೈತಿ ಆಮೇಲೆ ಪೈಪ್ಲೈನ್ ಒಂದೂರ ಮೂವತ್ತೆರಡು ಕಿಲೋಮೀಟರ್ ಇತ್ತು ಬಟ್ ಈಗ ಒಂದೂರ ಐವತ್ತೆಂಟು ಕಿಲೋಮೀಟರ್ ಆಗೈತಿ ಏನಪ್ಪ ಅಂದ್ರೆ ನೀರಿನ ಬೇಡಿಕೆ ಹೆಚ್ಚಾಗೈತಿ ಒಂದು ಸರಬರಾಜು ಕಡಿಮೆ ಆಗೈತಿ ಆಮೇಲೆ ಇದು ಲಾಸ್ಟ್ ಟೈಮ್ ಒಂದು ಹದಿನೈದು ಸಮಸ್ಯೆ ಆಯಿತು ಅದ್ಯಾತಾ ಎ ಎಟಿ ಎಸ್ ಒಂದು ಆಟೋಮೆಟಿಕ್ ಟ್ರಾನ್ಸ್ಫರ್ ಸುಟ್ಟು ಹೋಯ್ತು ಅವಾಗ ನಾವು ಸದಸ್ಯರು ಹೋಗಿ ಸರಿಪಡಿಸಿ ಬಂದ್ವಿ ಮತ್ತೆ ಏನಂದ್ರೆ ಅಪರಾಧಿಗಳಾಗ ಐನೂರು ಎಂ ಐ ಐದು ಲೀಕೇಜ್ ಆಗಿ ಬ್ಲಾಸ್ಟ್ ಆಯಿತು ಅದಕ್ಕೆ ಅದು ಸಮಸ್ಯೆ ಆಯ್ತು ಯಾರು ಸಾರ್ವಜನಿಕರ ಆತಂಕ ಪಡೋದು ಅವಶ್ಯ ಇಲ್ಲ ನಮ್ಮ ಶಾಸಕರಾದ ಡಾಕ್ಟರ್ ವಿಜಯಾನಂದ ಕಾಶ್ಯಪ್ನವರು ಈಗಾಗಲೇ ಅವರು ಮೂವತ್ತಾರು ಕೋಟಿ ಲಕ್ಷದಲ್ಲಿ ಹೊಸ ಎಸ್ಟಿಮೇಟ್ ರೆಡಿ ಮಾಡಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಾರ

ನಮ್ಮ ಶಾಸಕರು ಎಲ್ಲ ಹಳೆ ಊರಿಗೆಲ್ಲ ಸ್ಟಮ್ ಹಾಕ್ಬೇಕು ಅಂಗಡಿ ಈಗಾಗ್ಬಂದು ಈಗ ಆದಾಗ ತೂರ್ತದ ಎಲ್ಲ ರೆಡಿ ಮಾಡಿ ಹಳೆ ಊರಿ ಮಾಡ್ಯಾರ ಯಾವುದೇ ರೀತಿ ಸಾರ್ವಜನಿಕ ತೊಂದರೆ ಆಗಲ್ಲ ಅಂತ ಹೇಳಿ ನಾವೆಲ್ಲ ಸದಸ್ಯರು ಆಮೇಲೆ ನಗರಸಭೆ ಸದಸ್ಯರು ಟ್ವೆಂಟಿ ಟ್ವೆಂಟಿ ಸೆವೆನ್ ಬೋರ್ಡ್ ಅವರು ಇನ್ನೇಮೀ ಆಗ ನೋಡ್ಕೊತೀವಿ ಸಾರ್ವಜನಿಕ ನಮಗೆ ಒಂದು ಸಂನ ಸಮಸ್ಯೆ ಆಗೈತಿ ಅವೆಲ್ಲ ನಮಗೆ ನಾವು ನಾವೆಲ್ಲ ನಮ್ಗೆ ಕ್ಷಮಾಪಣೆ ಕೇಳ್ತೀವಿ Nhưng ada timun thì muốn tốn nhà cả tăng hạm với